السلام عليكم ورحمة الله تعالى وبركاته. بسم الله كفى، والصلاة والسلام على أشرف المصطفى وعلى آله وصحبه أهل الصدق والوفاء. SJM MURA RANGE ಆಯೋಜಿಸುವಂತಹ ಆಲ್ಕೋಹಾಲ್ ಗೋ ಬ್ಯಾಕ್ ವಿದ್ಯಾರ್ಥಿ ಜಾಥಾದ ಸಮಾರೋಪ ಸಂದೇಶ ಭಾಷಣದಲ್ಲಾಗಿದೆ ನಾವೆಲ್ಲರೂ ಇಲ್ಲಿ ಒಂದುಗೂಡಿರುವುದು. ನನ್ನ ಶಬ್ದವನ್ನು ಕೇಳುತ್ತಿರುವಂತಹ ಈ ಪಟ್ಟಣದ, ಈ ಊರಿನ ಎಲ್ಲ ಧರ್ಮ, ಜಾತಿ ಬಾಂಧವರನ್ನು, ಸಹೋದರ ಸಹೋದರಿಯರನ್ನು ಸುನ್ನಿ ಜಮಿಯತುಲ್ ಮುಅಲ್ಲಿಮೀನ್ MURA RANGE ಮೊದಲನೇದಾಗಿ ನಾನು ಸ್ವಾಗತ ಹೇಳ್ತಾ ಇದ್ದೇನೆ. ನಮಗೆ ಗೊತ್ತಿರಬಹುದು, ಕರ್ನಾಟಕದಾದ್ಯಂತ ಇವತ್ತು ಸುನ್ನಿ ಜಮಿಯತುಲ್ ಮುಅಲ್ಲಿಮೀನ್ SBS ವಿದ್ಯಾರ್ಥಿಗಳೊಂದಿಗೆ ಹಲವಾರು ರಾಜ್ಯದ ಹಲವಾರು ರೇಂಜ್ಗಳಲ್ಲಿ ಇವತ್ತು ಇಂತಹ ಆಲ್ಕೋಹಾಲ್ ಗೋ ಬ್ಯಾಕ್ ಸಂದೇಶ ಜಾಥವನ್ನ, ಕಾಲ್ನಡಿಗೆ ಜಾಥವನ್ನ ಮಾಡ್ತಾ ಬರ್ತಾ ಇದೆ. ಸುನ್ನಿ ಜಮಿಯತುಲ್ ಮುಅಲ್ಲಿಮೀನ್ ಹಾಗೂ SBS ನ ಸಕಾಲಿಕವಾದ ಹಲವಾರು ಯೋಜನೆಗಳು, ಆಯಾಯ ಸಮಯಕ್ಕೆ ಕಾಲಕ್ಕೆ ಬೇಕಾದಂತಹ ಯೋಜನೆಗಳನ್ನು ಹಮ್ಮಿಕೊಂಡು ಬರುವುದರ ಭಾಗವಾಗಿದೆ ಆಲ್ಕೋಹಾಲ್ ಮಾದಕ ದ್ರವ್ಯಗಳ ವಿರುದ್ಧ ನಡೆಸುವಂತಹ ಈ ಬೃಹತ್ ಜನಜಾಗೃತಿ ಸಂದೇಶ ಭಾಷಣ, ಬೃಹತ್ ಜನಜಾಗೃತಿ ರ್ಯಾಲಿ. ಪ್ರೀತಿಯ ಸಹೋದರರೇ, ನಮಗೆ ಗೊತ್ತಿರಬಹುದು, ಇವತ್ತು ಜಗತ್ತು ಎದುರಿಸುತ್ತಿರುವಂತಹ ಅತ್ಯಂತ ದೊಡ್ಡ ಪಿಡುಗು ಯಾವುದು ಅಂತ ಕೇಳಿದರೆ, ಜಗತ್ತು ಇವತ್ತು ಎದುರಿಸುತ್ತಿರುವ ಅಥವಾ ನಮ್ಮ ದೇಶ ಎದುರಿಸುತ್ತಿರುವಂತಹ, ನಮ್ಮ ನಾಡು ಎದುರಿಸುತ್ತಿರುವಂತಹ ಅತ್ಯಂತ ದೊಡ್ಡ ಪಿಡುಗು ಯಾವುದು ಅಂತ ಕೇಳಿದರೆ, ಅದು ಅನಕ್ಷರತೆಯಲ್ಲ, ಅದು ಹಸಿವಲ್ಲ, ಅದು ಭಯೋತ್ಪಾದನೆಯಲ್ಲ. ಅದೆಲ್ಲಕ್ಕಿಂತಲೂ ಮಿಗಿಲಾಗಿ ಇವತ್ತು ಜಗತ್ತು ಎದುರಿಸುತ್ತಿರುವಂತಹ ಅತ್ಯಂತ ದೊಡ್ಡ ಪಿಡುಗಾಗಿ ಈ ಮಾದಕ ದ್ರವ್ಯಗಳು, ಈ ಲಹರಿ ಪದಾರ್ಥಗಳು, ಈ ಡ್ರಗ್ಸ್ಗಳು ಬದಲಾಗಿದೆ. ಸಹೋದರರೇ, ನಮಗೊತ್ತಿರಬೇಕು, ಅಲ್ಲಾಹನು ಅದಲ್ಲದಿದ್ದರೆ ದೇವರು ನಮಗೆ ಕೊಟ್ಟಿರುವಂತಹ ಅತ್ಯಂತ ದೊಡ್ಡ ಅನುಗ್ರಹವಾಗಿದೆ ಈ ಬುದ್ಧಿ ಎಂಬುದು. ಈ ಬುದ್ಧಿಯನ್ನೇ ಈ ಡ್ರಗ್ಸ್ಗಳ ಪದಾರ್ಥಗಳಿಂದ, ಈ ಲಹರಿ ಪದಾರ್ಥಗಳಿಂದ, ಈ ಅಮಲು ಪದಾರ್ಥಗಳಿಂದ ಈ ಮನುಷ್ಯನ ಬುದ್ಧಿಯೇ ನಾಶವಾಗ್ತಾ ಇದೆ. ನಿಮಗೆ ಗೊತ್ತಿರಲಿ, ಇವತ್ತು ನಮ್ಮ ದೇಶದಲ್ಲಿ ಮನುಷ್ಯನು ಅನ್ನಕ್ಕಿಂತಲೂ ಹೆಚ್ಚು, ಮನುಷ್ಯನ ಮುಖ್ಯವಾದ ಅವಶ್ಯಕವಾಗಿದೆ ಅನ್ನ ಎಂಬುದು, ಆಹಾರ ಎಂಬುದು. ಆ ಅನ್ನಕ್ಕಿಂತಲೂ ಹೆಚ್ಚು ಮನುಷ್ಯನು ಈ ಡ್ರಗ್ಸ್ ಪದಾರ್ಥಗಳಿಗೆ, ಈ ಲಹರಿ ಪದಾರ್ಥಗಳಿಗೆ, ಈ ಅಮಲು ಪದಾರ್ಥಗಳಿಗೆ ಖರ್ಚು ಮಾಡುತ್ತಾನೆ ಎಂಬ ವರದಿಯನ್ನು ನಾವು ಖೇದಕರವಾಗಿ ನೋಡಬೇಕಾಗಿದೆ. ಸಹೋದರರೇ, ಯಾವ ಧರ್ಮವು ಇಂತಹ ನೀಚ ಕುಕೃತ್ಯಗಳನ್ನ, ಅದು ಡ್ರಗ್ಸ್ ಆದರೂ, ಅಮಲು ಪದಾರ್ಥ ಯಾವುದೇ ಆದರೂ, ಲಹರಿ ಪದಾರ್ಥ ಯಾವುದೇ ಆದರೂ, ಯಾವ ಧರ್ಮವು ಅದನ್ನು ಪ್ರೋತ್ಸಾಹಿಸುವುದಿಲ್ಲ. ಇಸ್ಲಾಂ ಪ್ರೋತ್ಸಾಹಿಸುವುದಿಲ್ಲ, ಹಿಂದೂ ಧರ್ಮ ಪ್ರೋತ್ಸಾಹಿಸುವುದಿಲ್ಲ. ಪ್ರೀತಿಯ ಸಹೋದರರೇ, ಈ ಡ್ರಗ್ಸ್ನ ಬಗ್ಗೆ, ಈ ಆಲ್ಕೋಹಾಲ್ನ ಬಗ್ಗೆ, ಮದ್ಯಪಾನದ ಬಗ್ಗೆ, ಲಹರಿ ಪದಾರ್ಥಗಳ ಬಗ್ಗೆ, ಅಮಲು ಪದಾರ್ಥಗಳ ಬಗ್ಗೆ ಇವತ್ತು LKGಯಿಂದ PG ತನಕ ಎಲ್ಲರೂ ಇದಕ್ಕೆ ಗುಲಾಮರಾಗಿದ್ದಾರೆ, ಎಲ್ಲರೂ ದಾಸರಾಗಿದ್ದಾರೆ. ವೈದ್ಯರಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಗ್ರಾಜ್ಯುಯೇಟೆಡ್ಗಳು ಎಂದು ನಾವು ಗೌರವದಿಂದ ಕಾಣುವವರು ಎಲ್ಲರನ್ನೂ ಬೆಂಬಿಡದೆ ಈ ಪೆಂಡಭೂತ ಕಾಡ್ತಾ ಇದೆ ಸಹೋದರರೇ. ಆದ್ದರಿಂದ ಇದು ಪಟ್ಟಣಗಳಲ್ಲಿ ಮಾತ್ರ ಜಾಗೃತಿಯಾಗಬೇಕಾದ ವಿಷಯಗಳಲ್ಲ. ನಮ್ಮ ಮನೆ ಮನೆಗಳಲ್ಲಿ, ನಮ್ಮ ಊರುಗಳಲ್ಲಿ, ನಮ್ಮ ಪ್ರತಿ ಮೊಹಲ್ಲಗಳಲ್ಲಿ, ನಮ್ಮ ಪ್ರತಿ ಕೇರಿಗಳಲ್ಲಿ ಇದರ ವಿರುದ್ಧ ಜನಜಾಗೃತಿ ಶಿಬಿರಗಳು ನಿರಂತರವಾಗಿ ನಡೆಯಬೇಕು. ಸಹೋದರರೇ, ನಮಗೆ ಗೊತ್ತಿರಬೇಕು, ಪವಿತ್ರವಾದ ಇಸ್ಲಾಂ ಅತ್ಯಂತ ಕಟುವಾದ ಭಾಷೆಯಲ್ಲೇ ಈ ಮದ್ಯಪಾನವನ್ನು, ಈ ಮದ್ಯ ವಸ್ತುವನ್ನು, ಲಹರಿ ಪದಾರ್ಥಗಳನ್ನು ಪ್ರಾಣ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು, ಅದೇ ರೀತಿ ಪವಿತ್ರವಾದ ಕುರ್ಆನ್, ಪವಿತ್ರವಾದ ಇಸ್ಲಾಂ ಕಟುವಾದ ಭಾಷೆಯಲ್ಲೇ ಇದನ್ನು ಟೀಕಿಸಿದೆ. ಇದು ಮಾಡಬಾರದು ಅಂತ ಹೇಳಿದೆ. ಇತ್ತೀಚಿನ ವಾರ್ತೆಗಳನ್ನು ಓದುವಾಗ ಅದು ದೃಶ್ಯವಾದ್ಯ ವಾರ್ತೆಗಳಾದರೂ, ಅದು ಶ್ರವಣ ವಾರ್ತೆಗಳಾದರೂ, ಅದು ಯಾವುದೇ ವಾರ್ತೆಗಳಾದರೂ ಇತ್ತೀಚಿನ ವಾರ್ತೆಗಳನ್ನು ಓದುವಾಗ ತುಂಬಾ ಖೇದಕರವಾಗುತ್ತದೆ. ಕೇವಲ 14 ವಯಸ್ಸು ಪ್ರಾಯವಿರುವ ಒಬ್ಬ ತಮ್ಮ ತನ್ನ ಸ್ವಂತ ಅಣ್ಣನನ್ನು ಕೊಲ್ಲುತ್ತಾನೆ, ಚಾಕುವಿನಿಂದ ಚುಚ್ಚುತ್ತಾನೆ. 14 ವಯಸ್ಸು ಪ್ರಾಯವಿರುವ ಒಬ್ಬ ವಿದ್ಯಾರ್ಥಿ, ಒಬ್ಬ ತಮ್ಮ ಅಣ್ಣನನ್ನು ಚುಚ್ಚಿಕೊಳ್ಳುವಂತಹ ವಾರ್ತೆಗಳು. ಅದೇ ರೀತಿ SLCಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಸೆಂಡ್ ಆಫ್ ಮಾಡುವಾಗ, ಅದೇ SLCಯ ಕಲಿಕೆಯನ್ನು ಪೂರ್ಣಗೊಳಿಸಿದ ಬಳಿಕ ಅವರು ಸೆಂಡ್ ಆಫ್ ಮಾಡುವುದು ಇಂತಹ ಲಹರಿ ಮದ್ಯಪಾನವನ್ನು ಸೇವಿಸಿಯಾಗಿತ್ತು. ಮಾತ್ರವಲ್ಲ, ಮಗು ಹುಟ್ಟಿದಾಗ, ಕೂಸು ಹುಟ್ಟಿದಾಗ ನಾವು ಸಿಹಿಯನ್ನು ಹಂಚಿ ಸಂತೋಷ ಪಡ್ತೇವೆ. ಇತ್ತೀಚೆಗೆ ಒಂದು ವಾರ್ತೆ ವರದಿಯಾಗಿತ್ತು, ಮಗು ಹುಟ್ಟಿದಾಗ, ಕೂಸು ಹುಟ್ಟಿದಾಗ ಸಂತೋಷವನ್ನು ಹಂಚುವುದು ಲಹರಿ ಪದಾರ್ಥವನ್ನು ಹಂಚಿಯಾಗಿತ್ತು. ಇಂತಹ ವಾರ್ತೆಗಳು ನಿರಂತರವಾಗಿ ನಮ್ಮ ನಾಡಿನಲ್ಲಿ, ನಮ್ಮ ವಾರ್ತಾ ಇಲಾಖೆಗಳಲ್ಲಿ, ನಮ್ಮ ಟಿವಿಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಸಹೋದರರೇ, ಇದು ನಮ್ಮ ಪುರುಷರಿಂದ ಮಾತ್ರವಲ್ಲ, ಇದು ಯುವಕರಿಂದ ಮಾತ್ರವಲ್ಲ, ಹೆಣ್ಮಕ್ಕಳು ಇದರ ದಾಸರಾಗ್ತಾ ಇದ್ದಾರೆ. ಇತ್ತೀಚೆಗೆ ಮಂಗಳೂರಿನ ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ಸುಧೀರ್ ಕುಮಾರ್ ರೆಡ್ಡಿ ನಮ್ಮ ಮಂಗಳೂರಿನ ಪೊಲೀಸ್ ಕಮಿಷನರ್, ಅವರ ಬಳಿ ಬಂದು ಒಂದು ತಾಯಿ ಹೇಳುತ್ತಾಳೆ, ನನ್ನ ಮಗಳು, ನಾನು ಪ್ರೀತಿಯಿಂದ ಬೆಳೆಸಿದ ಮಗಳು, ನಾನು ಪ್ರೀತಿಯಿಂದ ಬೆಳೆಸಿದಂತಹ ನನ್ನ ಮಗಳು, ಅವಳು ಉತ್ತಮ ನಡತೆಯವಳಾಗಿದ್ದಳು, ಶಾಲೆಯಲ್ಲಿ ಕಲಿಕೆಯಲ್ಲಿ ಅವಳು ಮುಂದಿದ್ದಳು, ಅದೇ ರೀತಿ ಅವಳು ಕ್ಲಿಪ್ತ ಸಮಯಕ್ಕೆ ಮನೆಗೆ ಬರ್ತಾ ಇದ್ದಳು. ಆದರೆ ಇತ್ತೀಚೆಗೆ ಅವಳ ನಡವಳಿಕೆಯಲ್ಲಿ ಚೇಂಜಸ್ ನಾನು ಕಾಣ್ತಾ ಇದ್ದೇನೆ. ಶಾಲೆಯಲ್ಲಿ ಅಂಕಗಳು ಅವಳಿಗೆ ಕಡಿಮೆಯಾಗ್ತಾ ಇದೆ, ಅವಳಿಗೆ ಬಾಯ್ ಫ್ರೆಂಡ್ಗಳು ಜಾಸ್ತಿ ಆಗ್ತಾ ಇದ್ದಾರೆ, ಮನೆಗೆ ಕ್ಲಿಪ್ತ ಸಮಯಕ್ಕೆ ಅವಳು ತಲುಪುತ್ತಿಲ್ಲ. ನಾನು ಅವಳ ನಡವಳಿಕೆಯಲ್ಲಿ ಬದಲಾವಣೆಯನ್ನು ಗಮನಿಸಿದಾಗ ನಾನು ಅವಳ ಬ್ಯಾಗನ್ನು ಚೆಕ್ ಮಾಡಿದ್ದೇನೆ. ಹಾಗೆ ಅವಳ ಬ್ಯಾಗನ್ನು, ಶಾಲಾ ಬ್ಯಾಗನ್ನು ಅವಳ ಶಾಲಾ ಬ್ಯಾಗನ್ನು ಚೆಕ್ ಮಾಡಿದಾಗ ಅದರಲ್ಲಿ ನನಗೆ ಒಂದು ಪೊಟ್ಟಣ ಸಿಕ್ಕಿತು ಸರ್. ಈ ಪೊಟ್ಟಣ ಎಂದು ಕಮಿಷನರ್ ಕೈಯಲ್ಲಿ ಕೊಟ್ಟಾಗ ಅದು ಡ್ರಗ್ಸ್ನ ಪೊಟ್ಟಣವಾಗಿತ್ತು. ಪ್ರೀತಿಯ ಸಹೋದರರೇ, ಗಂಡು ಮಕ್ಕಳು ಮಾತ್ರವಲ್ಲ, ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಇದರ ದಾಸರಾಗ್ತಾ ಇದ್ದಾರೆ. ಆದುದರಿಂದಲೇ 1500 ವರ್ಷಗಳ ಮುಂದೆ ಪ್ರಾಣ ಪೈಗಂಬರ್ ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಲಾ ತಶ್ರಬಿಲ್ ಖಮ್ರ ಫಇನ್ನಹಾ ಲಾ ತಶ್ರಬಿಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲಿ ಶರ್ರಿನ್. ಪ್ರಾಣ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಲಾ ತಶ್ರಬಿಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲು ಶರ್ರಿನ್. Not drinking, it is key to all evils. ಇದು ಎಲ್ಲ ತಪ್ಪುಗಳ ಕೀಲಿಕೈಯಾಗಿದೆ. 1500 ವರ್ಷಗಳ ಹಿಂದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಮಾತುಗಳು ಇವತ್ತು WHO, World Health Organization ಹೇಳುತ್ತದೆ. ಅದೇ ಈ ಡ್ರಗ್ಸ್ನಿಂದ, ಈ ಮಾದಕ ವಸ್ತುಗಳಿಂದ, ಈ ಲಹರಿ ಪದಾರ್ಥಗಳಿಂದ ಮನುಷ್ಯನು ದೈಹಿಕವಾಗಿ, ಮನುಷ್ಯನು ಆರ್ಥಿಕವಾಗಿ, ಮನುಷ್ಯನು ಸಾಮಾಜಿಕವಾಗಿ ಮನುಷ್ಯನು ನಾಶವಾಗುತ್ತಾನೆ. ಅವನ ಕಿಡ್ನಿಗೆ, ಅವನ ಲಿವರ್ಗೆ, ಅವನ ಬ್ರೈನ್ಗೆ, ಅವನಿಗೆ ಹಲವಾರು ರೋಗಗಳಿಗೆ ಇದು ಕಾರಣವಾಗುತ್ತದೆ. ಒಂದು ಬಾರಿ ನೀವು ಈ ಡ್ರಗ್ಸ್ ಅನ್ನು ಸೇವಿಸಿದರೆ, ಕೊಕೈನ್ ಅನ್ನು ಸೇವಿಸಿದರೆ, ಅನ್ನು ಸೇವಿಸಿದರೆ, ಮದ್ಯಪಾನವನ್ನು ಮಾಡಿದರೆ, ಯಾವುದೇ ಲಹರಿ ವಸ್ತುಗಳನ್ನು ನೀವು ಸೇವಿಸಿದರೆ, ಒಂದು ಬಾರಿ ಸೇವಿಸಿದರೆ 1500 ನಿಮ್ಮ ಬ್ರೈನ್ ಸೆಲ್ಲುಗಳು ನಾಶವಾಗುತ್ತದೆ. ಅದೇ ರೀತಿ ಹಲವಾರು ರೋಗಗಳಿಗೆ ಅದು ಕಾರಣವಾಗುತ್ತದೆ. ಇಂತಹ ಡ್ರಗ್ಸ್ಗಳ ವಿರುದ್ಧ ಪ್ರೀತಿಯ ಸಹೋದರರೇ, ನಮ್ಮ ಪುಟಾಣಿ ಮಕ್ಕಳಿಂದಲೇ ಜನಜಾಗೃತಿ ಅಭಿಯಾನ ನಡೆಯಬೇಕು. ಆದುದರಿಂದಲೇ ಶಿಸ್ತುಬದ್ಧವಾದ ರ್ಯಾಲಿಯ ಮೂಲಕ SJM MURA RANGE ಇವತ್ತು ಮಕ್ಕಳನ್ನು ಮುಂದಿಟ್ಟುಕೊಂಡು ಇಂತಹ ಒಂದು ಸಂದೇಶ ಭಾಷಣಕ್ಕೆ, ಇಂತಹ ಒಂದು ಆಂದೋಲನಕ್ಕೆ ಇವತ್ತು ವೇದಿಕೆ ಮಾಡಿಕೊಟ್ಟಿದೆ. ಸಹೋದರರೇ, ನಮ್ಗೆ ಗೊತ್ತಿರಬಹುದು, ನಮ್ಮ ಪುಟಾಣಿ ಮಕ್ಕಳು, ನಾವು ಪ್ರೀತಿಯಿಂದ ಬೆಳೆಸಿದಂತಹ ನಮ್ಮ ಪುಟಾಣಿ ಮಕ್ಕಳು, ಅದೇ ರೀತಿ ಈ ದೇಶದ ಬೆನ್ನೆಲುಬು, ಈ ದೇಶದ ಆಸ್ತಿ ನಮ್ಮ ಯುವಕರು ಇಂತಹ ಈ ದಂಧೆಯಲ್ಲಿ ಬಿದ್ದು ಅವರ ಜೀವನವನ್ನೇ ಹಾಳು ಮಾಡ್ತಾ ಇದ್ದಾರೆ. ನಮ್ಮ ಪುಟಾಣಿ ಮಕ್ಕಳು, ನಾವು ಪ್ರೀತಿಯಿಂದ ಬೆಳೆಸುವಂತಹ ನಮ್ಮ ಪುಟಾಣಿ ಮಕ್ಕಳು, ನಾವು ಹಲವಾರು ಕನಸುಗಳನ್ನು ಆ ಮಕ್ಕಳಲ್ಲಿ ಕಾಣ್ತಾ ಇದ್ದೇವೆ. ಅಂತಹ ಮಕ್ಕಳು ಶಾಲಾ ಕಾಲೇಜುಗಳಿಗೆ ಹೋದರೆ ಕ್ಯಾಂಪಸ್ಗಳಲ್ಲಿ ಅವರಿಗೆ ಮಿಠಾಯಿಗಳ ರೂಪದಲ್ಲಿ, ಅವರಿಗೆ ಚಾಕೊಲೇಟ್ಗಳ ರೂಪದಲ್ಲಿ ಇದನ್ನು ಇಂಜೆಕ್ಟ್ ಮಾಡಲಾಗುತ್ತಾ ಇದೆ. ಯಾಕೆಂದರೆ ಪುಟಾಣಿ ಮಕ್ಕಳಿಗೆ ಇದನ್ನು ಇಂಜೆಕ್ಟ್ ಮಾಡಿದರೆ ಅವರಿಂದ ತುಂಬಾ ವರ್ಷಗಳ ಕಾಲ ಇದರಿಂದ ಲಾಭವನ್ನು ಕೊಯ್ಯಬಹುದು ಎಂಬ ನಿಯತ್ತಿನಿಂದ ಪುಟಾಣಿ ಮಕ್ಕಳನ್ನು ಬೆಂಬಿಡದೆ ಈ ಪೆಂಡಭೂತ ಕಾಡ್ತಾ ಇದೆ. ಸಹೋದರರೇ, ನಮ್ಗೆ ಗೊತ್ತಿರಬಹುದು, ನಮ್ಮ ದೇಶದ ಆಸ್ತಿ ಎಂಬುದು ನಮ್ಮ ಯುವಕರಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಬರಾಕ್ ಹುಸೈನ್ ಒಬಾಮಾ ಒಮ್ಮೆ ಹೇಳ್ತಾರೆ, ಅಮೆರಿಕದಲ್ಲಿ ನಡೆದಂತಹ ಒಂದು ಕಗ್ಗೊಲೆ, ಸುಮಾರು 30 ಮಂದಿಯನ್ನು ಒಬ್ಬ ವ್ಯಕ್ತಿ ಪಿಸ್ತೂಲ್ನಿಂದ, ಗನ್ನಿನಿಂದ ಕ್ರೂರವಾಗಿ ಕೊಲ್ತಾನೆ. ಅದರಲ್ಲಿ ಸ್ವಂತ ಅವನ ಅಧ್ಯಾಪಕಿ ಇದ್ದಳು, ಸ್ವಂತ ತಂದೆ ಇದ್ದಳು. ಅವತ್ತು ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಬರಾಕ್ ಹುಸೈನ್ ಒಬಾಮಾ, ಅಮೆರಿಕದ ಅಧ್ಯಕ್ಷರು, ನಾವು ಚಿಂತಿಸಬೇಕು, ಕೇಳ್ತಾರೆ, "Who will protect our youth generation?" ನಮ್ಮ ಯುವಕರನ್ನ ಯಾರು ಸಂರಕ್ಷಣೆ ಮಾಡ್ತಾರೆ? ನಮ್ಮ ಯುವಕರನ್ನು ನಮಗೆ ಹೇಗೆ ಸಂರಕ್ಷಣೆ ಮಾಡಲು ಸಾಧ್ಯವಾಗ್ತದೆ ಅಂತ ಅಮೆರಿಕದ ಅಧ್ಯಕ್ಷರು ಕೇಳಿದ ಹಾಗೆ, ಪ್ರೀತಿಯ ಸಹೋದರರೇ, ನಮ್ಮ ಯುವಕರು, ಅದು ಮುಸ್ಲಿಂ ಯುವಕರಾದರು, ಅದು ಯಾವುದೇ ಧರ್ಮದ ಯುವಕರಾದರು, ಈ ಅಫೀಮುಗಳಲ್ಲಿ, ಈ ಡ್ರಗ್ಸ್ನ, ಈ ಲಹರಿ ಪದಾರ್ಥಗಳ, ಈ ಅಮಲು ಪದಾರ್ಥಗಳ, ಈ ಮಾದಕ ವಸ್ತುಗಳ, ಈ ಮದ್ಯಪಾನದ ದಾಸರಾಗಿ ಅವರ ಜೀವನವನ್ನೇ ನಾಶ ಮಾಡ್ತಾ ಇದ್ದಾರೆ. ಹಿಂದೆ ನಮಗೆ ಗೊತ್ತಿರಬಹುದು, ನಮ್ಮ ಊರುಗಳ ಯಾವುದಾದರೂ ಒಂದು ಮೂಲೆಗಳಲ್ಲಿ ಮಾತ್ರವಾಗಿತ್ತು ಬಾರುಗಳು, ಶರಾಬ್ ಅಂಗಡಿಗಳು ಇದ್ದದ್ದು. ಆ ಶರಾಬ್ ಅಂಗಡಿಗಳು ಹೋಗಿ ಬಂದವನನ್ನು ನಾವು ಕ್ಷುಲ್ಲಕವಾಗಿ ಕಾಣ್ತಾ ಇದ್ದೆವು, ನಾವು ನಿಸ್ಸಾರವಾಗಿ ಕಾಣ್ತಾ ಇದ್ದೆವು. ಅವನಿಗೆ ನಮ್ಮ ಮನೆಗಳಿಂದ ಮದುವೆಗೆ ಅವನ ಮಕ್ಕಳಿಗೆ ಮದುವೆಗೆ ನಾವು ಹೋಗ್ತಾ ಇರಲಿಲ್ಲ. ಅದೇ ರೀತಿ ಅವನಿಗೆ ಹೆಣ್ಣು ಕೊಡ್ತಾ ಇರಲಿಲ್ಲ. ಆದರೆ ಇವತ್ತು ಶರಾಬ್ ಅಂಗಡಿಗಳಲ್ಲ, ಅದಕ್ಕಿಂತಲೂ ಹೆಚ್ಚು ಭೀಕರವಾಗಿ ನಮ್ಮ ಊರುಗಳಲ್ಲಿ, ನಮ್ಮ ಪಟ್ಟಣಗಳಲ್ಲಿ ಇದು ದಾಪುಗಾಲಿಡ್ತಾ ಇದೆ. ಆದುದರಿಂದ ಸಹೋದರರೇ, ಪವಿತ್ರವಾದ ಇಸ್ಲಾಂ ಪವಿತ್ರವಾದ ಇಸ್ಲಾಂನ ಕುರಾನ್ ಹೇಳುತ್ತದೆ, ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜ್ಸುಮ್ ಮಿನ್ ಅಮಲಿ ಶೈತಾನ್. ಮದ್ಯಪಾನ ಅದು ಯಾವುದೇ ವಸ್ತುಗಳಾಗಿರಲಿ, ಅದು ಗಾಂಜವಾಗಿರಲಿ, ಅದು ಡ್ರಗ್ಸ್ ಆಗಿರಲಿ, ಅದು ಕೊಕೈನ್ ಆಗಿರಲಿ, ಅದು ಬ್ರೈನ್ ಶುಗರ್ ಆಗಿರಲಿ, ಲಹರಿ ಪದಾರ್ಥಗಳು ಯಾವುದಾದದು ಅದು ಪೈಶಾಚಿಕವಾಗಿದೆ, ಅದು ಪೈಶಾಚಿಕವಾಗಿದೆ. ಇದರಿಂದ ಯಾರಿಗೂ ಲಾಭವಿಲ್ಲ, ನಷ್ಟವೇ ಹೊರತು ಯಾರಿಗೂ ಇದರಿಂದ ಲಾಭವಿಲ್ಲ ಎಂದು ಪವಿತ್ರ ಕುರಾನ್ ನಮ್ಮಲ್ಲಿ ಸಾರಿ ಸಾರಿ ಹೇಳ್ತಾ ಇದೆ. ಸರ್ವಜ್ಞನ ವಚನಗಳು ಅದನ್ನೇ ಹೇಳ್ತಾ ಇದೆ. ಸರ್ವಜ್ಞನ ವಚನಗಳು ಅದನ್ನೇ ನಮ್ಮಲ್ಲಿ ಹೇಳ್ತಾ ಇದೆ. ಎಲ್ಲಾ ಧಾರ್ಮಿಕ ಕೇಂದ್ರಗಳಲ್ಲೂ ನಿರಂತರವಾಗಿ ಇದನ್ನು ನಾವು ಬೋಧಿಸಬೇಕು. ಪ್ರೀತಿಯ ಸಹೋದರೇ, ಆದುದರಿಂದ ನಾವು ಇದರ ವಿರುದ್ಧ ಜನಜಾಗೃತಿಯನ್ನು ಪ್ರತಿ ಮನೆಗಳಲ್ಲಿ ಮಾಡುವ ಅವಶ್ಯಕತೆ ಕಾಲ ಮೀರಿ ಹೋಗಿದೆ. ಇತ್ತೀಚೆಗೆ ಕೇರಳದ ಫಿಲಿಪ್ ಮಂಬಾಡಿ ಎಂಬ ಒಬ್ಬ ಪೊಲೀಸ್ ಅಧಿಕಾರಿ ಹೇಳುತ್ತಾರೆ, ಕೇರಳದ ಒಬ್ಬ ಪೊಲೀಸ್ ಅಧಿಕಾರಿ ಹೇಳುತ್ತಾರೆ, ಆತನ ಜೀವನದಲ್ಲಿ ಅನುಭವಿಸಿದ ಅತ್ಯಂತ ಕಹಿಯಾದ, ಅತ್ಯಂತ ಕಠೋರವಾದ ಒಂದು ಘಟನೆಯನ್ನು ಹೇಳುತ್ತಾರೆ. ಒಬ್ಬ ವಿದ್ಯಾರ್ಥಿಯನ್ನು, ಕೇವಲ ಚಿಕ್ಕ ಪ್ರಾಯವಿರುವ, 14-15 ಪ್ರಾಯವಿರುವ ಒಬ್ಬ ವಿದ್ಯಾರ್ಥಿಯನ್ನು ನಾವು ಈ ಡ್ರಗ್ಸಿನ ವಿಚಾರದಲ್ಲಿ ನಾವು ಆತನನ್ನು ವಿಚಾರಣೆಗಾಗಿ ಪೊಲೀಸ್ ಠಾಣೆಗೆ ಕೊಂಡು ಬಂದೆವು. ಪೊಲೀಸ್ ಠಾಣೆಗೆ ಕೊಂಡು ಬಂದು, ಪೊಲೀಸ್ ಠಾಣೆಗೆ ತಂದು ಆತನ ತಾಯಿಯನ್ನು ನಾವು ಕರೆದೆವು. ನಿಮ್ಮ ಮಗನನ್ನು ಡ್ರಗ್ಸಿನ ದಂಧೆಯಲ್ಲಿ ನಾವು ಹಿಡಿದಿದ್ದೇವೆ. ಹಾಗೆ ಪೊಲೀಸ್ ಠಾಣೆಗೆ ಬಂದಂತಹ ತಾಯಿ, ನೋಡಿ, ನಾವು ನಮ್ಮ ಮಕ್ಕಳನ್ನು ಎಷ್ಟು ಪ್ರೀತಿಯಿಂದ, ಎಷ್ಟು ಕನಸುಗಳನ್ನು ಕಟ್ಟಿ ಕಾಣ್ತಾ ಇದ್ದೇವೆ. ಆ ತಾಯಿ ತನ್ನ ಮಗನನ್ನು ಪೊಲೀಸ್ ಠಾಣೆಯ ಸೆರೆಮನೆಯ ಕಂಬಿಗಳ ಹಿಂದೆ ನೋಡುವುದು, ಕೈಗಳಿಗೆ ಕೊಳವನ್ನು ಕಟ್ಟಿಯಾಗಿತ್ತು, ಕೈಗಳಿಗೆ ಚೈನ್ಗಳನ್ನು ಹಾಕಿದಂತಹ ತನ್ನ ಸ್ವಂತ ಕರುಳ ಬಳ್ಳಿಯನ್ನು ಆ ತಾಯಿ ಕಂಡಾಗ ಆ ತಾಯಿಯ ಮನಸ್ಸಿಗೆ ಅದು ಸಹಿಸಲು ಸಾಧ್ಯವಾಗಲಿಲ್ಲ. ಅಲ್ಲೇ ಆ ತಾಯಿ ಕುಸಿದು ಬೀಳುತ್ತಾಳೆ. ಸಹೋದರರು, ನಾವು ಚಿಂತಿಸಬೇಕು. ನೋಡಿ, ಆ ತಾಯಿಯನ್ನು ಪೊಲೀಸರು ನೀರು ಹಾಕಿ, ನೀರು ಚಿಮ್ಮಿಸಿ ಎಬ್ಬಿಸಲು ನೋಡಿದಾಗ ಆ ತಾಯಿ ಎದ್ದೇಳುವುದಿಲ್ಲ. ಎಂದೆಂದಿಗೂ ಎದ್ದೇಳದ ರೀತಿಯಲ್ಲಿ ಆ ತಾಯಿ ಮರಣ ಹೊಂದಿರುತ್ತಾರೆ. ಸಹೋದರರೇ, ನಮ್ಮ ಮಕ್ಕಳನ್ನು ಈ ರೀತಿಯಾಗಿದೆ ಇವತ್ತು ಕಾಣ್ತಾ ಇರೋದು. ಆದುದರಿಂದ ನನ್ನ ಪ್ರೀತಿಯ ಸಹೋದರರೊಂದಿಗೆ, ನನ್ನ ಪ್ರೀತಿಯ ನನ್ನ ಭಾಷಣವನ್ನು ಕೇಳುತ್ತಿರುವಂತಹ ಈ ನಾಡಿನ ಎಲ್ಲಾ ಧರ್ಮ, ಜಾತಿ, ಗೋತ್ರ, ಪಂಥ, ಪಂಗಡದ ಎಲ್ಲಾ ಸಹೋದರರೊಂದಿಗೆ, ಎಲ್ಲಾ ಅಣ್ಣಂದಿರೊಂದಿಗೆ, ಎಲ್ಲಾ ತಮ್ಮಂದಿರೊಂದಿಗೆ ಪ್ರೀತಿಯಿಂದ SJM MURA ರೇಂಜಿನ ಸಂದೇಶವಾಗಿ ಈ ಸಂದೇಶ ಭಾಷಣದಲ್ಲಿ ನಾನು ಹೇಳ್ತಾ ಇರೋದು, ಜಗತ್ತಿನ, ನಮ್ಮ ದೇಶದ, ನಮ್ಮ ರಾಜ್ಯದ ಅತ್ಯಂತ ದೊಡ್ಡ ಪಿಡುಗಾಗಿ ಇದು ಬದಲಾಗುತ್ತಿರುವಾಗ ನಮ್ಮ ಮನೆಗಳಲ್ಲಿ ನಿರಂತರವಾಗಿ ಇದರ ವಿರುದ್ಧ ಜಾಗೃತಿಯಾಗಬೇಕು ಎಂದು ಈ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಹೇಳ್ತಾ ಇದ್ದೇನೆ. ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಬಿರ್ಲಾದಲ್ಲಿ ಅವರನ್ನು ಗುಂಡೇಟಿಗೆ ಬಲಿಯಾಗಿ ಕೊನೆಯುಸಿರೆಳೆಯುವಾಗ ಅವರು ಹೇಳಿದ ಕೊನೆಯ ಮಾತು, "Alcohol is poison, alcohol is poison." Mahatma Gandhiji ಹೇಳುತ್ತಾರೆ, ಭಾರತದ ಅಧಿಕಾರದ ಚುಕ್ಕಾಣಿ, ಸರ್ವಾಧಿಕಾರದ ಚುಕ್ಕಾಣಿ ನನ್ನ ಕೈಯಲ್ಲಿ ನನ್ನ ಕೈಗೆ ಸಿಗುವುದಾದರೆ, ಭಾರತದ ಆ ಸರ್ವಾಧಿಕಾರದ ಚುಕ್ಕಾಣಿ ನನ್ನ ಕೈಗೆ ಸಿಗುವುದಾದರೆ, ಈ ದೇಶದಲ್ಲಿ ನಾನು ಮೊದಲು ತರುವಂತಹ ಕಾನೂನು, ಈ ದೇಶದಲ್ಲಿ ಜಾರಿಗೆ ತರುವ ಮೊದಲ ಕಾನೂನು ಅದು ಮದ್ಯಪಾನ ನಿಷೇಧವಾಗಿರುತ್ತದೆ ಎಂದು ಮಹಾತ್ಮ ಗಾಂಧೀಜಿ ಹೇಳಬೇಕಾದರೆ, ಇಂದಿಗೆ ಸರಿಯಾಗಿ 1500 ವರ್ಷಗಳ ಮುಂದೆ ಪ್ರಾಣ ಪೈಗಂಬರ್ ಪುಣ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ ಮಾತು, ಲಾ ತಶ್ರಬಿಲ್ ಖಮ್ರ ಫಇನ್ನಹಾ ಮಿಫ್ತಾಹು ಕುಲ್ಲಿ ಶರ್ರಿನ್. ಮಾತ್ರವಲ್ಲ, ಮದ್ಯಪಾನ ಮಾಡೋಣ ನಮಾಜ್ ಸಿಂಧುವಲ್ಲ ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ. ಮದ್ಯ ಇರುವಂತಹ, ಮದ್ಯದ ಬೊಟ್ಟಿರುವಂತಹ ಶರೀರದೊಂದಿಗೆ ವಸ್ತ್ರದೊಂದಿಗೆ ನಮಾಜ್ ಮಾಡುವ ನಮಾಜ್ ಸಿಂಧುವಾಗುವುದಿಲ್ಲ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ. ಆದುದರಿಂದ ನನ್ನ ಭಾಷಣವನ್ನು ಕೇಳುತ್ತಿರುವ ಈ ಪಟ್ಟಣದ, ಈ ಊರಿನ ಎಲ್ಲಾ ಜನರೊಂದಿಗೆ ಹೇಳಲಿಕ್ಕೆ ಇರುವುದು, ಇದರ ವಿರುದ್ಧ ನಾವು ಪ್ರತಿ ಊರುಗಳಲ್ಲಿ ನಮ್ಮ ಗೆಳೆಯರನ್ನ ನಾವು ಆಯ್ಕೆ ಮಾಡುವಾಗ ನಮ್ಮ ವಿದ್ಯಾರ್ಥಿಗಳನ್ನು ನಾವು ನಿರೀಕ್ಷಿಸಬೇಕಾಗಿದೆ. ಇದರ ವಿರುದ್ಧ ಹೋರಾಟ, ಇದರ ವಿರುದ್ಧ ನಾವು ನಿರಂತರವಾಗಿ ಹೋರಾಡಬೇಕಾಗಿದೆ. ನಾನು ನನ್ನ ಭಾಷಣವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಆದುದರಿಂದ ನಮಗೆ ಇರುವಂತಹ ವಿಲಾಸ, ನಮಗೆ ದೇವರು ಕೊಟ್ಟಂತಹ ಅತ್ಯಂತ ದೊಡ್ಡ ಅನುಗ್ರಹ ನಮ್ಮ ಬುದ್ಧಿ. ಆ ಬುದ್ಧಿಯೇ ಇಲ್ಲದಾಗಿಸುತ್ತದೆ ಮನುಷ್ಯನನ್ನು. ಈ ಜಗತ್ತಿನಲ್ಲಿರುವ ಇತರ ಜೀವಿಗಳಿಗಿಂತ ಮನುಷ್ಯನನ್ನು ಭಿನ್ನವಾಗಿಸುವುದು ಮನುಷ್ಯನ ಬುದ್ಧಿ ಮತ್ತು ವಿವೇಕವಾಗಿದೆ. ಈ ಡ್ರಗ್ಸ್ಗಳು, ಈ ಲಹರಿ ಪದಾರ್ಥಗಳು, ಈ ಅಮಲು ಪದಾರ್ಥಗಳು, ಮದ್ಯಪಾನ, ಮದ್ಯವ್ಯಸನ ಎಲ್ಲವೂ ಮನುಷ್ಯನ ಬುದ್ಧಿಯನ್ನೇ ಘಾಸಿಗೊಳಿಸುತ್ತದೆ. ಅವನಿಗೆ ತಾಯಿ ಯಾರು, ಅವನ ಹೆಂಡತಿ ಯಾರು ಎಂಬ ಅವನ ವ್ಯತ್ಯಾಸ ಗೊತ್ತಾಗುವುದಿಲ್ಲ. ಅದೇ ರೀತಿ ಚೂರಿ ಯಾವುದು, ಇದನ್ನು ಯಾರಿಗೆ ಹೇಗೆ ಉಪಯೋಗಿಸಬೇಕು ಎಂಬ ಅದರ ಹೇಗೆ ಉಪಯೋಗಿಸಬೇಕೆಂಬುದು ಅವನಿಗೆ ಈ ಸಮಯದಲ್ಲಿ ಗೊತ್ತಾಗುವುದಿಲ್ಲ. ಹಲವಾರು ದುರಂತಗಳ ಕತೆಗಳು ನಿಮಗೆ ನಿರಂತರವಾಗಿ ಇದರ ಬಗ್ಗೆ ಗೊತ್ತಿರಬಹುದು. ಆದುದರಿಂದ ನನ್ನ ಪ್ರೀತಿಯ ಸಹೋದರರೊಂದಿಗೆ ನಾವು ಮನುಷ್ಯರಾಗಿದ್ದೇವೆ. ನಾವು ಇತರ ಜೀವಿಗಳಿಗೆ ಅಂತಲ್ಲ, ಇತರ ಜೀವಿಗಳ ಹಾಗೆ ಅಲ್ಲ. ನಮಗೆ ಬುದ್ಧಿ ಇದೆ, ವಿವೇಕ ಇದೆ. ಆ ಬುದ್ಧಿಯನ್ನೇ ವಿವೇಕವನ್ನೇ ನಾಶ ಮಾಡುವಂತಹ ಅಮಲು ಪದಾರ್ಥಗಳ ವಿರುದ್ಧ ನಾವು ಜಾಗರೂಕರಾಗಬೇಕು. ಮನುಷ್ಯರೆಲ್ಲರೂ ಒಂದಾಗಿದ್ದಾರೆ. ಸಹೋದರರೇ, ನಾನು ನಿಲ್ಲಿಸ್ತೇನೆ. ಇವತ್ತು ನಮ್ಮ ಕೇರಳದಲ್ಲಿ ಶೈಖುನಾ ಸುಲ್ತಾನುಲ್ ಅವರ ನೇತೃತ್ವದಲ್ಲಿ ಭಾರತ ಕಂಡಂತಹ ಅತ್ಯಂತ ಶ್ರೇಷ್ಠ ವಿದ್ವಾಂಸ ಸುಲ್ತಾನುಲ್ ಉಲಮಾ ಕಮರುಲ್ ಉಲಮಾ AP ಉಸ್ತಾದರ ನೇತೃತ್ವದಲ್ಲಿ ಕೇರಳದ ಕಾಸರಗೋಡಿನಿಂದ ಹಿಡಿದು ತಿರುವನಂತಪುರಂವರೆಗೆ ಒಂದು ಐತಿಹಾಸಿಕವಾದ ಯಾತ್ರೆ ನಡೆಯುತ್ತಾ ಇದೆ. ಆ ಯಾತ್ರೆಯ ಧ್ಯೇಯ, ಆ ಯಾತ್ರೆಯ ಘೋಷಣೆ ಮನುಷ್ಯರೊಂದಿಗೆ ಎಂದಾಗಿದೆ. ಎಲ್ಲಾ ಧರ್ಮದ ಮನುಷ್ಯರು ಒಂದೇ ಎಂಬ ಸಂದೇಶವನ್ನಾಗಿದೆ ಆ ಯಾತ್ರೆಯಲ್ಲಿ ಹೇಳ್ತಾ ಇರುವುದು. ನನ್ನ ಭಾಷಣವನ್ನು ಕೇಳುತ್ತಿರುವಂತಹ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ಜನರೊಂದಿಗೆ ಹೇಳಲಿಕ್ಕೆ ಇರುವುದು, ಮನುಷ್ಯರೆಲ್ಲರೂ ಒಂದಾಗಿದ್ದಾರೆ. ಪವಿತ್ರ ಕುರಾನ್ ಅದನ್ನೇ ಹೇಳುತ್ತದೆ. ವಲವು ವಲಕದ್ ಕರ್ರಮ್ನಾ ಬನಿ ಆದಮ್, ಆದಮ್ ಮನುಷ್ಯ ಸಂತತಿಯನ್ನು ನಾವು ಗೌರವಿಸಿದೆ ಎಂದಾಗಿದೆ ಪವಿತ್ರವಾದ ಕುರ್ಆನ್ ಹೇಳುವುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅನುಚರರಿಗೆ ಕಲಿಸಿಕೊಟ್ಟದ್ದು ಅದನ್ನೇ ಆಗಿದೆ. ಒಮ್ಮೆ ಒಬ್ಬ ಯಹೂದಿಯ ಶವವನ್ನು ಕೊಂಡೋಗುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎದ್ದು ಎದ್ದು ನಿಲ್ಲುತ್ತಾರೆ. ಅನುಚರರು ಕೇಳುತ್ತಾರೆ, ಅದೊಬ್ಬ ಯಹೂದಿಯಲ್ಲವೇ? ಆಗ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ನಾಯಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಅದೊಬ್ಬ ಮನುಷ್ಯನ ಶರೀರವಲ್ಲವೇ? ಸಹೋದರರೇ, ನಾವೆಲ್ಲರೂ ಮನುಷ್ಯರಾಗಬೇಕು. ಉತ್ತಮ ಮನುಷ್ಯರಾಗಬೇಕಾದರೆ ಇಂತಹ ಕೆಟ್ಟ ಚಟಗಳ ವಿರುದ್ಧ, ಇಂತಹ ಅಮಲು ಪದಾರ್ಥಗಳ ವಿರುದ್ಧ, ಇಂತಹ ಲಹರಿ ಪದಾರ್ಥಗಳ ವಿರುದ್ಧ, ಡ್ರಗ್ಸ್ ಆದರೂ, ಗಾಂಜವಾದರೂ, ಅದು ಸಿಗರೇಟ್ ಆದರೂ, ನಿಮ್ಗೆ ಗೊತ್ತಿರಲಿ, ಸಿಗರೇಟ್ ಎಂಬುದು ನಾವು ನಿಸ್ಸಾರವಾಗಿ ಕಾಣಬೇಕಾದದ್ದು ಅಲ್ಲ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ 2024 ಜೂನ್ 26ರಂದು ಹೊರತಂದಂತಹ ವರ್ಲ್ಡ್ ಡ್ರಗ್ಸ್ ರಿಪೋರ್ಟ್ ನಲ್ಲಿ ಹೇಳುತ್ತದೆ, ಜಗತ್ತಿನಲ್ಲಿ ಪ್ರತಿ ವರ್ಷ 80 ಲಕ್ಷ ಮಂದಿ ಸಿಗರೇಟ್ ಸೇವನೆಯಿಂದ, ಟೊಬ್ಯಾಕೊ ಸೇವನೆಯಿಂದ, ತಂಬಾಕು ಸೇವನೆಯಿಂದ ಸಾಯ್ತಾ ಇದ್ದಾರೆ. ಕೊರೋನಾ ಸಮಯದಲ್ಲಿ 20 ಲಕ್ಷ ನವಜಾತ ಶಿಶುಗಳು ಅವರು ಸತ್ತಿದ್ದು ಮನೆಯಲ್ಲಿ ದೊಡ್ಡವರು ಸೇದಿದಂತಹ ಸಿಗರೇಟಿನ ಬೀಡಿಯ ಆ ವಿಷದಿಂದಾಗಿತ್ತು ಎಂದು ರಿಪೋರ್ಟ್ಗಳು ಹೇಳ್ತಾ ಇದ್ದೆ. ಆದುದರಿಂದ ಸಿಗರೇಟ್ ಆದರೂ ಬೀಡಿ ಆದರೂ ನಾವು ಕ್ಷುಲ್ಲಕವಾಗಿ ಕಾಣಬೇಕಾದುದಲ್ಲ. ಎಲ್ಲಾ ಮಾದಕ ವಸ್ತುಗಳ ವಿರುದ್ಧ, ಎಲ್ಲಾ ಲಹರಿ ಪದಾರ್ಥಗಳ ವಿರುದ್ಧ ನಾವು ಜಾಗರೂಕರಾಗಬೇಕು ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ಈ ಒಂದು ಸಂದೇಶ ಜಾಥವನ್ನು ಐತಿಹಾಸಿಕಗೊಳಿಸಿದಂತಹ SA MURA RANGE ಹಾಗೂ ನನ್ನ ಶಬ್ದವನ್ನು ಇದುವರೆಗೆ ಆಲಿಸಿದಂತಹ ಈ ಪಟ್ಟಣದ, ಈ ಊರಿನ ಎಲ್ಲಾ ಸಹೋದರರಿಗೆ ಸುನ್ನಿ ಜಮಿಯತುಲ್ ಉಲಮದ ಎಲ್ಲಾ ವಿಧ ಶುಭ ಕಾಮನೆಗಳನ್ನು ಹೇಳುತ್ತಾ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
റേഞ്ചിയുടെ വകയായി ഐതിഹാസികമായ വിദ്യാർത്ഥി റാലി ആൽക്കഹോൾ ഗോ ബാക്ക് എന്ന ഒരു പ്രമേയം മുമ്പിൽ വെച്ചുകൊണ്ട് മുറ മദ്രസയിൽ ആരംഭിച്ചു. അൽഹംദുലില്ലാ, ഇവിടെ നാവറ ജംഗ്ഷനിൽ നല്ലൊരു പ്രൗഢോജ്വലമായ നിലക്ക് ത്വയ്യിബ് ഉസ്താദിന്റെ പ്രഭാഷണം കൂടി നടന്നു. ഞാൻ ഉസ്താദിന് നന്ദികൾ രേഖപ്പെടുത്തുന്നു. അൽഹംദുലില്ലാ, ഇവിടെ കുടിക്കാനുള്ള വ്യവസ്ഥകൾ നൽകിയവരുണ്ട്, അതുപോലെ ചോക്ലേറ്റ് നൽകിയവർ, സലൂന്റെ അലി എന്ന് പറയുന്ന ആള്, ഇങ്ങനെ ധാരാളം വ്യക്തിത്വങ്ങൾ ഇവിടെ കുട്ടികൾക്ക് വേണ്ടിയും ഉസ്താദന്മാർക്ക് വേണ്ടി സഹായിച്ചവര്, സഹകരിച്ചവര്, എല്ലാവർക്കും തക്ക പ്രതിഫലം ദുനിയാവിലും ഒട്ടും തന്നെ കുറയാതെ പാരത്രിക ലോകത്ത് അള്ളാഹു നൽകി അനുഗ്രഹിക്കട്ടെ. പ്രത്യേകിച്ചും ധാരാളം വിദ്യാർത്ഥികൾ നമ്മുടെ MURA RANGE യുടെ പരിസരത്ത് എല്ലാ മദ്രസകളിൽ നിന്ന് നാലാം ക്ലാസിന്റെ മുകളിൽ നിന്ന് ധാരാളം വിദ്യാർത്ഥികൾ ഇവിടെ എത്തിയിട്ടുണ്ട്. അൽഹംദുലില്ലാ. പ്രത്യേകിച്ചും കാജൂരിലെ കോശാധികാരിയായ DY Umar ഇവിടെ വന്നിട്ടുണ്ട്. അദ്ദേഹത്തിന് ഞാൻ സ്വാഗതങ്ങൾ അറിയിക്കുന്നു. ധാരാളം വിദ്യാർത്ഥികൾ ഇന്നത്തെ ഈ ഒരു ദിവസത്തിൽ ആൽക്കഹോൾ ഗോ ബാക്ക് എന്ന പ്രമേയം വിളിച്ചുകൊണ്ട് ഞങ്ങളിവിടെ ജാഥ നടത്തിയപ്പോൾ തയ്യിബ് ഉസ്താദിന്റെ ആ ഒരു കന്നഡത്തിലുള്ള പ്രഭാഷണം ഇവിടെ ഇരിക്കുന്ന ഹിന്ദുക്കളും ക്രിസ്ത്യാനികളും മുസ്ലിമീങ്ങളും എല്ലാവരും കേട്ടു. അൽഹംദുലില്ലാ, നമ്മുടെ കർണാടകയിലും കേരളത്തിലും അടുത്ത സംസ്ഥാനമായ കേരളത്തിലും നടക്കുന്ന അനാചാരങ്ങൾ, ഈ കള്ളിനാലുണ്ടാകുന്ന മയക്കുമരുന്നിനാൽ ഉണ്ടാകുന്ന അപകടങ്ങളെ കുറിച്ച് ധാരാളം വിശദീകരിച്ചുകൊണ്ട് അദ്ദേഹം ഇവിടെ പരാമർശിച്ചു. അതൊക്കെ നാം സൂക്ഷിക്കേണ്ട, നമ്മുടെ ജീവിതത്തിൽ പകർത്തേണ്ട കാര്യങ്ങളാണ്. നമ്മുടെ ചെറിയ വിദ്യാർത്ഥി സമൂഹത്തിന്റെ അവരെ കൊണ്ട് തന്നെ ഇതിനെതിരെ, ഈ ഒരു മയക്കുമരുന്നിനെതിരെ, കള്ളിനെതിരെ ശബ്ദിക്കാൻ വേണ്ടി ചെറിയ പിഞ്ചു വിദ്യാർത്ഥികളെ വായിൽ നിന്ന് തന്നെ അതിനെതിരെ ശക്തമായ ശക്തമായ നിലക്ക് ഇവിടെ മുദ്രാവാക്യങ്ങൾ വിളിച്ചുകൊണ്ട് പള്ളിയിൽ നിന്ന് പുറപ്പെട്ടു. ഈ ജംഗ്ഷനിലേക്ക് എത്തിയപ്പോൾ അൽഹംദുലില്ലാ ഇവിടുത്തെ ആളുകളെല്ലാം, ഈ നാട്ടിലുള്ള ഹിന്ദുക്കളും ഇവിടുത്തെ ക്രിസ്ത്യാനികളും ഇവിടുത്തെ മുസ്ലിമീങ്ങളടക്കമുള്ള എല്ലാ ആളുകളും ഇതിന്റെ തയ്യിബ് ഉസ്താദിന്റെ കന്നഡത്തിലുള്ള പ്രഭാഷണം കേട്ടു. എന്നാൽ ആ കേട്ടാൽ അൽഹംദുലില്ലാ നമ്മുടെ ജീവിതത്തിൽ ഇതൊക്കെ പകർത്തൽ നമുക്ക് നിർബന്ധമാണ്. കാരണം നമ്മുടെ എല്ലാ തെറ്റുകളുടെയും അതിന്റെ ചാവിയാണ്, അതിന്റെ താക്കോലാണ് ഈ കള്ള് എന്നുള്ളത്. കള്ള് ഒരു മനുഷ്യന്റെ ശരീരത്തിലേക്ക് ഇറങ്ങിപ്പോയാൽ, അത് ചെന്നുപോയാൽ അവൻ ചെയ്തുകൂടാത്ത, അവൻ പറഞ്ഞുകൂടാത്ത, അവൻ ആക്കിക്കൂടാത്ത തെറ്റുകൾ ഒന്നുമില്ല. എല്ലാ തെറ്റുകളും അതിന്റെ ഉമ്മയായി നിൽക്കുന്നത്, അതിന്റെ പിതാവായി, അതിന്റെ മാതാവായി നിൽക്കുന്നത് കള്ളാണെന്ന് ഇവിടെ ഉദ്ഘോഷിച്ചു, ഇവിടെ പ്രഖ്യാപിച്ചു. ഞങ്ങളിവിടെ ഏകകണ്ഠമായി ഇവിടെ പ്രഖ്യാപിക്കുന്നു. അവസാനമായി ഒന്നും കൂടി ഞങ്ങൾ ഇവിടെ പ്രഖ്യാപിക്കുന്നു, കള്ള് എന്നുള്ളത്, മയക്കുമരുന്നുള്ളത് മനുഷ്യന്റെ ജീവിതത്തെ ഉടനീളം തകർത്തു കളയുന്ന വലിയൊരു അപകടത്തിൽപ്പെട്ടതായ വലിയൊരു ബുദ്ധിമുട്ടുള്ള ഉണ്ടാക്കുന്ന ഒരു കാര്യമാണ് എന്ന് ഞാനിവിടെ പറഞ്ഞുകൊണ്ട് ഇവിടെ ഒരുമിച്ച് കൂടിയ വിദ്യാർത്ഥി സമൂഹത്തിനും എല്ലാവർക്കും നന്ദികൾ രേഖപ്പെടുത്തുന്നു. ഇവിടെ പ്രതിജ്ഞ ചൊല്ലിത്തരാൻ വേണ്ടി നമ്മുടെ കില്ലൂരിലെ സദർ ഉസ്താദായ അസീസ് സഅദി ഉസ്താദിനെ ആദരപൂർവ്വം ക്ഷണിക്കുന്നു.
ಎಲ್ಲ ವಿದ್ಯಾರ್ಥಿಗಳು ತಮ್ಮ ಕೈಗಳ ಬೆರಳಿನ ಮುಷ್ಟಿಯನ್ನು ಒಂದು ಮುಂದಕ್ಕಿಡಿರಿ. ಎಲ್ಲರ ಹತ್ತಿರ ಬನ್ನಿ. ಈಗ ಹೇಳ್ತಾ ಇರುವಂತಹ ಪ್ರತಿಜ್ಞೆಯನ್ನು ಎಲ್ಲರೂ ಹೇಳಬೇಕು. ಮದ್ಯ, ಮಾದಕ ದ್ರವ್ಯ, ಇತರ ಲಹರಿ ವಸ್ತುಗಳು ಮನುಷ್ಯ ರಾಶಿಯನ್ನು ನಾಶಪಡಿಸುವುದು ಎಂಬ ಪ್ರಜ್ಞೆ ನನಗೆ ಇದೆ. ಮಾದಕ ವಸ್ತುಗಳನ್ನು ವರ್ಜಿಸಲು ನನ್ನ ಧರ್ಮ ನನಗೆ ಆದೇಶಿಸಿದೆ. ಅದು ಸರ್ವ ವಿನಾಶಗಳ ಕೀಲಿಕೈ ಎಂದು ಮುತ್ತು ನಬಿಯವರು ಎಚ್ಚರಿಕೆ ನೀಡಿದ್ದಾರೆ. ಯಾವುದೇ ವಿಧ ಲಹರಿ ಪದಾರ್ಥಗಳ ಬಳಕೆ ನನ್ನಿಂದ ಉಂಟಾಗದಿರಲೆಂದು ನನ್ನ ಪ್ರಭುವಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಾರ್ಥಿಸುತ್ತೇನೆ. ಮಾದಕ ವಸ್ತುಗಳ ಉಪಯೋಗಕ್ಕೆ ಪ್ರೋತ್ಸಾಹ ನೀಡುವ ಯಾವುದೇ ಕೆಲಸ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನನ್ನಿಂದ ಉಂಟಾಗದು. ಲಹರಿ ವಿರುದ್ಧ ಚಟುವಟಿಕೆಗಳಿಗೆ ನಾನು ಪೂರ್ಣ ಬೆಂಬಲ ನೀಡುತ್ತೇನೆ. ಮಾದಕತೆಯನ್ನು ತಡೆಗಟ್ಟುವ ಸಲುವಾಗಿ ಕಾನೂನು ಪಾಲಕರು ನಡೆಸುವ ಎಲ್ಲ ಕ್ರಮಗಳಿಗೂ ನನ್ನ ದೇಶಕ್ಕಾಗಿ, ರಾಜ್ಯಕ್ಕಾಗಿ ಸಹಕಾರದ ಭರವಸೆ ನೀಡುತ್ತಿದ್ದೇನೆ. SJM MURA range ವತಿಯಿಂದ ನಡೆಯುತ್ತಿರುವ ಸುನ್ನಿ ವಿದ್ಯಾರ್ಥಿ ಜನಜಾಗೃತಿ ರ್ಯಾಲಿಯಲ್ಲಿ ನಾನು ಕೂಡ ಲಹರಿ ವಿರುದ್ಧ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ. ಜಿಂದಾಬಾದ್, ಜಿಂದಾಬಾದ್, SBS ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. SBS ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. SJM ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. SMA ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. SBS ಜಿಂದಾಬಾದ್. SBS, SBS, SBS ಜಿಂದಾಬಾದ್. ಎಲ್ಲರಿಗೂ ಧನ್ಯವಾದಗಳು.
ಮೂರು ಸ್ವಲಾತಿನೊಂದಿಗೆ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ.